ವಿಶೇಷವಾಗಿ ನಿತ್ಯೋತ್ಸವ, ನಿತ್ಯದಲ್ಲಿಯೂ ಸಹ ಭಗವಂತನಿಗೆ ಅಭಿಷೇಕ ಆರಾಧನೆಗಳನ್ನು ಮಾಡ್ತಕ್ಕಂಥದ್ದು. ವಾರೋತ್ಸವ, ವಾರದಲ್ಲಿ ವಿಶೇಷವಾದಂತಹ ಒಂದು ದಿವಸ ಶನಿವಾರ ಅಂತಕ್ಕಂಥ ವಿಚಾರ, ಅಲ್ಲಿಯೂ ಸಹ ವಿಶೇಷವಾದಂತಹ ಪೂಜೆ ನಡೀತಕ್ಕಂಥದ್ದು. ಪಕ್ಷೋತ್ಸವ, ಪ್ರತಿ ಪಕ್ಷದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು ಅಥವಾ ಹೋಮ ಹವನಾದಿಗಳು ನಡೀತಕ್ಕಂಥದ್ದು. ಹಾಗೆ ಒಮ್ಮೆ ತಿಂಗಳಿಗೊಂದು ವಿಶೇಷವಾಗಿ ಶ್ರವಣ ನಕ್ಷತ್ರದಲ್ಲಿ ವಿಶೇಷವಾದಂತಹ ಪೂಜೆ. ಹಾಗೆ ಷಣ್ಣ ಅಂದ್ರೆ ಆರು ತಿಂಗಳಿಗೆ ಒಂದ್ಸಲ ವಿಶೇಷವಾಗಿ ನವರಾತ್ರಿ ಉತ್ಸವ, ಹಾಗೆ ಚೌತಿ ಉತ್ಸವ ಇತ್ಯಾದಿ ಉತ್ಸವಗಳಲ್ಲಿ ಹೋಮ ಹವನಗಳನ್ನು ಮಾಡ್ತಕ್ಕಂಥದ್ದು. ಹಾಗೆ ವಾರ್ಷಿಕೋತ್ಸವ, ಪ್ರತಿ ವರ್ಷದಲ್ಲಿಯೂ ಸಹ ನಾನಾ ವಿಧವಾಗಿರ್ತಕ್ಕಂತಹ ಹೋಮ ಹವನಗಳನ್ನು ಮಾಡಿ ಈ ಜಾಗದಲ್ಲಿ ಏನಂತ ಪ್ರತಿ ದಿವಸ ಒಂದಲ್ಲ ಒಂದು ಕಾರಣದಲ್ಲಿ ಪೂಜೆಗಳು ನಡೀತಾ ಇದೆ. ಪ್ರಸನ್ನ ಲಕ್ಷ್ಮೀ ವೆಂಕಟೇಶ್ವರ, ಪ್ರಸನ್ನ ಅಂತ ಹೇಳಿದ್ರೆ ಅರ್ಥಾತ್ ಎಲ್ಲವೂ ಸಹ ಪ್ರಸನ್ನ. ಅರ್ಥ ಪ್ರಸನ್ನ ಅಂತ ಹೇಳಿದ್ರೆ ನಮಗೆ ಆಗು ಹೋಗುಗಳನ್ನು ಕೊಡ್ತಕ್ಕಂಥದ್ದು. ಈಗ ನಲವತ್ತ್ ಮೂರನೇ Vaikuntha Ekadashi ಪ್ರತಿಷ್ಠೆಯಾಗಿ ನಲವತ್ತ್ ಮೂರು ದಿವಸ ವರ್ಷಗಳಾಯಿತು. ಹಾಗಾಗಿ ಈ ನಲವತ್ತ್ ಮೂರನೇ ವೈಕುಂಠ ಏಕಾದಶಿಗೆ ಪ್ರಯುಕ್ತವಾಗಿ ಆ ಶಿವನಿಗೆ, ಅರ್ಥಾತ್ ಶಿವ ಮತ್ತೆ ವಿಷ್ಣು ಅರ್ಥಾತ್ ಆಂಜನೇಯ, ಈ ಮೂರೂ ಒಂದು ಶಕ್ತಿಯುಳ್ಳಂತಹ ಕ್ಷೇತ್ರ ಆದದ್ರಿಂದ ಇನ್ನೂ ವಿಶೇಷ ಅಂತ. ಯಾಕಂತ ಹೇಳಿದ್ರೆ ಮುಖ್ಯ ಪ್ರಾಣ ಅಂದ್ರೆ ಆಂಜನೇಯ. ಆ ಆಂಜನೇಯನಿಗೆ ನೈವೇದ್ಯವನ್ನು ಅಥವಾ ಮುಖ್ಯ ಪ್ರಾಣನ ಶಕ್ತಿ ಆಗಿರ್ತಕ್ಕಂತಹ ಶ್ರೀನಿವಾಸನಿಗೂ ನೈವೇದ್ಯವನ್ನು ಕೊಡಬೇಕಾದ್ರೆ ವಿಶೇಷವಾಗಿ ಏಕಾದಶಿ ಅನ್ನುವಂಥದ್ದು ಬರಬೇಕು ಅಂತೇಳಿ ಆ ಏಕಾದಶಿ ದಿವಸ ಉಪವಾಸ ಅಂತ, ಆ ನೈವೇದ್ಯವನ್ನು ಮಾಡುವ ಹಾಗಿಲ್ಲ ಅಂತ. ಹಾಗಾಗಿ ಈ Vaikuntha Ekadashi ವೈಕುಂಠ ದ್ವಾರದಲ್ಲಿ ಪ್ರವೇಶವನ್ನು ಮಾಡಿದರೆ ಉತ್ತರಾಯಣ ಮತ್ತು ದಕ್ಷಿಣಾಯಣ ಅಂತ ಎರಡು ವಿಧ ಇದೆ. ಅಂದ್ರೆ ಭಗವಂತನಿಗೆ ಹಗಲು ಒಂದು, ರಾತ್ರಿ ಒಂದು. ಒಂದು ದಿವಸ ಮುನ್ನೂರ ಅರವತ್ತೈದು ದಿವಸ ಅಂತ ಹೇಳಿ ಮನುಷ್ಯನ ಯಾವ ಒಂದು ಸಂಖ್ಯೆ ಇದೆಯೋ ಅಥವಾ ದಿವಸಗಳಿದೆಯೋ ಅದು ಭಗವಂತನಿಗೆ ಒಂದು ದಿವಸ. ಅದೇ ಆರು ತಿಂಗಳು ಹಗಲು, ಆರು ತಿಂಗಳು ರಾತ್ರಿ ಅನ್ನುವಂಥದ್ದು. ಅದಕ್ಕೆ ದಕ್ಷಿಣಾಯಣ ಮತ್ತೆ ಉತ್ತರಾಯಣ ಅನ್ನುವಂತಹ ಪದ್ಧತಿ. ಹಾಗಾಗಿ ಭಗವಂತನಿಗೆ ಇವತ್ತಿನ ದಿವಸ ವೈಕುಂಠ ದ್ವಾರವನ್ನು ತೆಗೆಯೋದ್ರಿಂದ ಉತ್ತರಾಯಣ ಕಾಲ ಹತ್ರ ಹತ್ರ ಪ್ರಾರಂಭ ಆಯಿತು ಅಂದ್ರೆ ಭಗವಂತ ಎದ್ದೇಳ್ತಾ ಇದ್ದಾನೆ ಅಂತಕ್ಕಂಥ ವಿಚಾರ. ಅಂದ್ರೆ ಭಗವಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲವೂ ಸಹ ನಮಗೆ ಈಗ ಒಂದು ಸೂರ್ಯ ಇಲ್ಲದೇ ಇದ್ರೆ, ನಾವು ಒಂದು ದಿವಸ ಮೋಡ ಕವಿದ ವಾತಾವರಣ ಇದ್ದ ಕೂಡ ನಮಗೆ ಏನು ಮಾಡ್ಲಿಕ್ಕೂ ಒಂದು ಮೂಡ್ ಇರೋದಿಲ್ಲ, ಒಂಥರ ಆಲಸ್ಯ ಬರುತ್ತೆ, ಇನ್ನೂ ಹದ್ಕೊಂಡು ಮಲ್ಕೊಂಡ್ಬಿಡುವ ಅನ್ಸುತ್ತೆ, ಹೌದಲ್ಲ? ಅದೇ ರೀತಿಯಲ್ಲಿ ಭಗವಂತನಾದಂತಹ ಆ ಶ್ರೀಮನ್ ನಾರಾಯಣ ಎದ್ದು ಅವನದಾದಂತಹ ಶಕ್ತಿಯನ್ನು ಅಥವಾ ಅವನಲ್ಲಿ ನಾವು ಪ್ರಾರ್ಥನೆ ಮಾಡಬೇಕಾದ್ರೆ ವೈಕುಂಠ ದ್ವಾರವನ್ನು ತೆಗಿಬೇಕು, ಅವನು ಹೇಳ್ತಾನಂತೆ. ಹಾಗಾಗಿ Vaikuntha Ekadashi ಅಂತ ಹೇಳಿದ್ರೆ ಆ ದ್ವಾರದಲ್ಲಿ ಸಂಚಾರ ಮಾಡಿದರೆ ಸಾಕ್ಷಾತ್ ವೈಕುಂಠದ ದ್ವಾರದಲ್ಲಿರ್ತಕ್ಕಂತಹ ಭಗವಂತನ ದರ್ಶನ ನಮಗಾಗ್ತದೆ, ಮತ್ತೆ ನಮ್ಮಲ್ಲಿರ್ತಕ್ಕಂತಹ ಎಲ್ಲ ಪಾಪ ಕ್ಲೇಶಗಳು ನಾಶವಾಗ್ತದೆ ಎನ್ನುವುದು ಶಾಸ್ತ್ರಸಮ್ಮತವಾದಂತಹ ವ್ಯಾಖ್ಯಾನ. ಅದೇ ರೀತಿಯಲ್ಲಿ ಇವತ್ತಿನ ದಿವಸ ನಲವತ್ತ್ ಮೂರನೇ Vaikuntha Ekadashi, ಇವತ್ತು ಸ್ವಲ್ಪ ಜನ ಜಾಸ್ತಿ ಇದ್ದಾರೆ ಈ ಏಕಾದಶಿಯ ದಿವಸ. ಅದು ಯಾಕಂತ ಹೇಳಿದ್ರೆ ವಿಶೇಷವಾಗಿ ಪುಷ್ಯಮಾಸದಲ್ಲಿ ಬರ್ತಕ್ಕಂಥ ಪ್ರಥಮ ಏಕಾದಶಿ ದಿವಸ Vaikuntha Ekadashi ಅನ್ನುವಂಥದ್ದು. ಈ ಏಕಾದಶಿಯ ವ್ರತವನ್ನು ಯಾರು ಮಾಡ್ತಾರೋ, ಈ ಏಕಾದಶಿಯ ವ್ರತ ಅಂತ ಹೇಳಿ ಇದೆ, ಅದಕ್ಕೆ ಉಪವಾಸಾದಿಗಳನ್ನೆಲ್ಲ ಮಾಡಿ ಕೊನೆಯ ಕಾಲದಲ್ಲಿ ದ್ವಾದಶಿಯ ಬೆಳಿಗ್ಗೆಯ ದಿವಸದಲ್ಲಿ ಆ ಸಾಧಾರಣ ಉಷಕ್ಕಾಲ ಅಂದ್ರೆ ಒಂದು ನಾಲ್ಕೂವರೆ ಐದು ಗಂಟೆಗೆ ಆ ಭಗವಂತನ ಅಭಿಷೇಕವನ್ನು ಮಾಡಿದ ತೀರ್ಥವನ್ನು ಸ್ವೀಕಾರ ಮಾಡಿ ತದನಂತರದಲ್ಲಿ ಒಂದು ಕಷಾಯವನ್ನು ಕುಡಿದು ಆ ನಂತರದಲ್ಲಿ ಭೂರಿ ಭೋಜನವನ್ನು ಮಾಡಬೇಕು ಅಂತ. ಈಗ ಅಲ್ಲಿ ಹೋಟ್ಲಲ್ಲಿ ಸಿಗುವಂತ ಪಲಾವು ಅಥವಾ ಅದೆಲ್ಲ ತಿನ್ನುವುದಲ್ಲ, ಭೂರಿ ಭೋಜನ ಅಂತ ಹೇಳಿದ್ರೆ ಅದಕ್ಕೆ ಕೋಸಂಬರಿ, ಒಂದು ಮಜ್ಜಿಗೆ, ಒಂದು ಸಾಂಬಾರು, ಒಂದು ಹುಳಿ, ಇದೆಲ್ಲ ಒಂದು ಕ್ರಮ ಇದೆ. ಅದನ್ನ ಮಾಡಿದ್ರೆ ಮಾತ್ರ ಆ ವ್ರತದ ಸಂಪೂರ್ಣ ಫಲಪ್ರಾಪ್ತಿ ಆಗ್ತದೆ ಎನ್ನುವುದು ಶಾಸ್ತ್ರ. ಅದೇ ರೀತಿಯಲ್ಲಿ Vaikuntha Ekadashi ಅಂತ ಹೇಳಿದ್ರೆ, ವೈಕುಂಠ ಅಂತ ಹೇಳಿದ್ರೆ ಭಗವಂತನ ಸಾಕ್ಷಾತ್ ಆ ಒಂದು ಅವತಾರದ ರೂಪದಾದಂತಹ ಒಂದು ವೈಕುಂಠ ದ್ವಾರ, ಅವನದ್ದಾದಂತಹ ದ್ವಾರದಲ್ಲಿ ಸಂಚಾರ ಮಾಡುವಂತಹ ದಿವಸಕ್ಕೆ Vaikuntha Ekadashi ಅನ್ನುವಂಥದ್ದು. ಹಾಗಾಗಿ
ಇಲ್ಲಿ ಯಾವುದೇ ರೀತಿಯ ಜಪ ಕಾರ್ಯಕ್ರಮ ಏನಾದರೂ ಹಮ್ಮಿಕೊಂಡಿದೆಯಾ ಇವತ್ತು?
ಇವತ್ತ ಇವತ್ತಿನ ದಿವಸ ಸುಮಾರು ಈಗ ಅಂದ್ರೆ ನಲವತ್ತ ಎಂಟು ಇವತ್ತ ನಾವು ಏನು ಈ ಒಂದು ಆ ಧನುರ್ಮಾಸ ಪೂಜೆ ಪ್ರಾರಂಭ ಮಾಡ್ತೀವಲ್ಲ, ಆ ಧನುರ್ಮಾಸ ಪೂಜೆ ಪ್ರಾರಂಭದಿಂದ ಹಿಡಿದು ಮಕರ ಸಂಕ್ರಾಂತಿಯ ಪೂಜೆಯವರೆಗೂ ಸಹ ಪ್ರತಿದಿನ ಬೆಳಿಗ್ಗೆ ಒಂದು ಐದು ಗಂಟೆಗೆ ಸುಪ್ರಭಾತ ಸೇವೆಯನ್ನು ಮಾಡ್ತಕ್ಕಂಥದ್ದು. ಆ ಸುಪ್ರಭಾತ ಸೇವೆ ಆದ ನಂತರದಲ್ಲಿ ಈ ಒಂದು ಸುಮಾರು ಒಂದು ನಲವತ್ತೈದರಿಂದ ಐವತ್ತು ಜನ ಹೆಂಗಸರುಗಳು ಬರ್ತಾರೆ. ಅವರೆಲ್ಲರೂ ಸಹ ಶ್ರದ್ಧಾ ಭಕ್ತಿಯಿಂದ ಬಂದು ಪ್ರತಿದಿನವೂ ಸಹ ಆ ವಿಶೇಷವಾಗಿ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡುವಂಥದ್ದು. ಹಾಗೆ ಭಗವಂತನಿಗೆ ಸಂಬಂಧಪಟ್ಟಂತಹ ಕೆಲವು ಪಾರಾಯಣಗಳು, ಭಜನೆಗಳು ಪ್ರತಿ ದಿವಸವೂ ಸಹ ಮಾಡ್ತಕ್ಕಂಥದ್ದು ಇರತಕ್ಕಂಥದ್ದು. ಆ ನಂತರದಲ್ಲಿ ತೋಮಾಲೆ ಸೇವೆ ಪ್ರತಿ ದಿವಸವೂ ಸಹ ಮುದ್ಗಾನ, ಮುದ್ಗಾನ ಅಂತ ಹೇಳಿದ್ರೆ ಪೊಂಗಲ್, ಅದು ಖಾರ ಪೊಂಗಲನ್ನು ಸ್ವಾಮಿಗೆ ನೈವೇದ್ಯ ಮಾಡಿ ತದನಂತರದಲ್ಲಿ ಪ್ರಸಾದ ವಿತರಣೆ ಮಾಡುವಂಥ ಪ್ರತಿ ದಿವಸವೂ ಸಹ ಈ ಒಂದು ವಿಶೇಷವಾದಂತಹ ಈ ಒಂದು ಮೂವತ್ತು ದಿವಸ ಏನಿದೆಯೋ ಇಪ್ಪತ್ತೆಂಟು ದಿವಸ, ಇಪ್ಪತ್ತೆಂಟನೇ ದಿವಸಕ್ಕೆ ಆ ತಾಯಿಗೆ ಆ ಒಂದು ವಿಶೇಷವಾದಂತಹ ಮದುವೆ ಸೇವೆ ಇರ್ತದೆ. ಆ ನಂತರದಲ್ಲಿ ಇಪ್ಪತ್ತೊಂಬತ್ತು ಮೂವತ್ತನೇ ದಿವಸದವರೆಗೂ ಸಹ ವಿಶೇಷವಾದಂತಹ ಪೂಜೆಗಳು ಈ ದೇವಸ್ಥಾನದಲ್ಲಿ ನಡೀತಕ್ಕಂಥದ್ದು. ಹಾಗೆ ಈ ಧನುರ್ಮಾಸ ಅಂತ ಹೇಳಿದ್ರೆ ಆ ವೆಂಕಟೇಶ್ವರನಿಗೆ ವಿಶೇಷವಾದಂಥದ್ದು.
ಅಲ್ಲ ನೀವು.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.